ಹೇಗಿದೆ ಊಟ? ಇಷ್ಟ ಆಯ್ತಾ?
ಅಯ್ಯೋ, ನಮ್ಮ ಜೀವನದಲ್ಲಿ ಇಷ್ಟು ಊಟ ತಿಂದೇರ ಒಂದೇ ಸತಿ. ಈ ಪಟ್ಟಿ ಯಾಕೆ ಆರ್ಡರ್ ಮಾಡಿದ್ರಿ?
ನೋಡಿ, ಹೊಟ್ಟೆ ತುಂಬ ತಿನ್ನಬೇಕು. ಎಷ್ಟು ಖುಷಿಯಿಂದ ಇರೋಕ್ಕಾಗುತ್ತೋ ಅಷ್ಟು ಖುಷಿಯಿಂದ ಇರಬೇಕು. ಇರೋದು ಒಂದೇ ಲೈಫು ಕಮಲಮ್ಮವರೇ, ನೀವೇನಾದರೂ ಅಂದ್ಕೊಳ್ಳಿ. ನಾನಂತೂ ತುಂಬ ಎಂಜಾಯ್ ಮಾಡಬೇಕು ಅಂತ ನಾನು ನಿಜವಾಗ್ಲೂ ಎಷ್ಟು ಬೇಕಾದರೂ ಖರ್ಚು ಮಾಡ್ತೀನಿ. ಖುಷಿ ಖುಷಿಯಿಂದ ಇರಬೇಕು. ನನ್ನ ಜೊತೆ ಇರೋರೆಲ್ಲ ಖುಷಿಯಾಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು.
ಅಯ್ಯೋ ಬುಡಿ ಸರ್, ನಿಮ್ಮನ್ನೇ ಮಾತಾಡಂಗೆ ಇಲ್ಲ. ನಿಜವಾಗ್ಲೂ ಸರ್, ನನ್ಗಂತೂ ನಿಜವಾಗ್ಲೂ ಭಾಳ ಖುಷಿಯಾಗೋಯ್ತು.
ನೀವೇ ಹೇಳ್ತಾ ಇದ್ದೀರಾ, ಲತಾ ಅವ್ರು ಏನೂ ಹೇಳ್ತೇನೆ ಇಲ್ಲ.
ಹಾಂ, ನನಗೂ ಇಷ್ಟ ಆಯಿತು ಸರ್.
ನೋಡಿ ಕಮಲಮ್ಮರೇ, ನಾನು ಸರ್ ಸರ್ ಅಂತ ಹೇಳ್ಬೇಡಿ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ, ಹಾಗೆ ಹೇಳ್ತಾರೆ.
ಅಯ್ಯೋ, ಹಂಗೆ ಸಂಕೋಚ ಪಾಪ. ಭಾಳ ಒಳ್ಳೆ ಹುಡುಗಿ ಸರ್.
ಹೌದು, ನನಗೂ ಅದಕ್ಕೇ ಇಷ್ಟ ಆಗಿರೋದು. ಹೊಟ್ಟೆ ತುಂಬ ಊಟ ಮಾಡಿ, ಬೇಕಾದ್ರೆ ಇನ್ನೂ ಏನಾದರೂ ಆರ್ಡ್ರ್ ಕೊಟ್ಕೊಳ್ಳಿ.
ಇಷ್ಟು ದಿನಕ್ಕೆ ಹೊಟ್ಟೆ ಹೊಡೆದಾಗಷ್ಟು ಆರ್ಡರ್ ಮಾಡಿದಿರಲ್ಲ ಸರ್. ಮೊದಲು ಇದು ತಿಂತೀವಿ ತಡೀರಿ, ಆಮೇಲೆ ಬೇಕಾದ್ರೆ ಏನಾದ್ರು ಆರ್ಡರ್ ಮಾಡ್ಕೊಳಕಾಯ್ತದೆ.
ಹಲೋ ಹಲೋ, ಹಾಂ ಹೇಳಿ ಬಾಸ್. ಹಾಂ, ಎಲ್ಲಿದ್ದೀಯಪ್ಪ? ಸರ್, ನಾನು ಲಂಚಿಗೆ ಅಂದ್ಬಿಟ್ಟು ಹೋಟೆಲ್ಗೆ ಬಂದಿದ್ದೀನಿ ಸರ್. ಎಲ್ಲಿದ್ದೀಯಾ ಸರ್? ನಾನು XYZ ರೆಸ್ಟೋರೆಂಟಲ್ಲಿದ್ದೀನಿ. ಹೇಳಿ, ನಾನು ಅಲ್ಲೇ ಇದ್ದೀನಿ. ಹೌದಾ, ಎಲ್ಲಿದ್ದೀರಾ ಸರ್? ಹೊರಗಡೆ ಇದ್ದೀನಿ ನಾನು, ಲಂಚ್ಗೆ ಅಂತ ಇಲ್ಲಿ ಬಂದೆ. ಸರಿ, ಮತ್ತೆ ಬನ್ನಿ ಸರ್, ನಮ್ಮ ಜೊತೆ ಲಂಚ್ ಮಾಡಿವ್ರಂತೆ. ಎಸ್, ಬರ್ತೀನಿ ಬರ್ತೀನಿ.
ಸರ್, ಯಾರು ಸರ್?
MD sir ಬರ್ತಾ ಇದ್ದಾರೆ.
ಹಾಂ, MD ಸರ? ಸರ್, ಇದೇನು ಸರ್, ನಮ್ಮ ಜೊತೆ ಕುತ್ಕೊಂಡು ಅವ್ರು ಊಟ ಮಾಡೋದ ಸರ್? ಹೇಳಿವ್ರಿ ಸರ್, ನಾವು ಇವಿ ಏನ್ಬಿಟ್ಟು.
ಕಮಲಮ್ಮವ್ರೆ, ಅದಕ್ಕೆ ಯಾಕೆ ಇಷ್ಟೊಂದು ಸಂಕೋಚ ಪಟ್ಕೋತಾ ಇದ್ದೀರಾ? ಅವ್ರು ಆ ಥರ ಏನಿಲ್ಲ, ತುಂಬ ಸಿಂಪಲ್ ಸಿಟಿ ಅವರು.
ಸರ್, ಹಂಗಲ್ಲ ಸರ್, ಏನಾರು ಅನ್ಕೊಂಡರು ಅಂತ ಸರ್ ನಾವು ನಿಮ್ಮ ಜೊತೆ ಬಂದಿರೋದಕ್ಕೆ.
ಇಲ್ಲ ಕಮಲಮ್ಮರೇ, ಅವರು ಆ ಥರ ಎಲ್ಲ ಏನೂ ಅನ್ಕೊಳ್ಳಲ್ಲ, ಅವ್ರು ತುಂಬ ಒಳ್ಳೆಯವರು.
ಸರಿ ಸರ್. ಅಲ್ಲ, ಬೇಕು ಅಂದ್ರೆ ನಾವು ಪಕ್ಕ ಟೇಬಲ್ಗೆ ಹೋಯ್ತೀವಿ ಸರ್. MD sir ಏನಾರು ಅನ್ಕೊಂಡರು.
ಸರ್, ನಾವು ಬೇಕಾದ್ರೆ ಹೊರಗಡೆ ಹೊಂಟೋಯ್ತೀವಿ ಸರ್.
ಯಾಕೆ ಲತಾ, ಏನು ಹಿಂಗೆ ಆಡ್ತಾ ಇದೆಯಲ್ಲ ಲತಾ ನೀನು? ಸುಮ್ಮನೆ ಇರಿ ನೀವು, ನಾನು ಹೇಳ್ತಾ ಇಲ್ವಾ, ಅವ್ರು ಆ ಥರ ಏನೂ ಅನ್ಕೊಳ್ಳಲ್ಲ. MD sir ತುಂಬ ಒಳ್ಳೆಯವರು. ಆಯ್, ಏನು ಇಲ್ಲೇ ಇದ್ರಿ ಅಲ್ಲ?
ಸರ್, ನಮಸ್ಕಾರ ಸರ್.
ವಾವ್, ಇದು ಕಮಲಮ್ಮ ಅಲ್ವಾ? ಸೂಪರ್, ಏನು ಇಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ?
ಏನು ಚೆನ್ನಾಗಿದ್ದಾವೆ ಸರ್ ನಾವು?
ಇಲ್ಲ ಇಲ್ಲ, ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ ಸರ್. ಬನ್ನಿ, ಲಂಚಿಗೆ ಜಾಯ್ನ್ ಆಗಿ. Oh yes sir sir sir.
ಕಮಲಟಿ, ಕಮಲಟಿ.
Oh sorry sorry.
ಏನವ?
ಏನಿಲ್ಲ ಕರೆಕ್ಟ್, ಊಟ ಮಾಡಿ ಅಂತ.
Sorry sir.
<laughs> ಇರಲಿ ಅಮ್ಮ, ಇರಲಿ ಇರಲಿ. ಹಾಂ, ತಾವು ತುಂಬ ಚೆನ್ನಾಗಿದ್ದೀರಾ.
Thanks sir.
ಮತ್ತೆ ಇನ್ನೇನು ಸಮಾಚಾರ?
ಏನೂ ಇಲ್ಲ ಸರ್.
ಮದುವೆ ಆಗಿದೆಯಾ?
ಹಾಂ, ಅಯ್ಯೋ, ಮದುವೆ ಆಗಿ ನನ್ನ ಮಗಳಿಗೆ ಮದುವೆ ಆಗದೆ ಸರ್.
ಹೌದಾ, ರಿಯಲಿ? ನಿಜ ನಿಮ್ಗೆ ನೋಡಿದ್ರೆ ಅಷ್ಟು ಏಜಾಗಿರೋ ಥರ ಕಾಣಲ್ಲ, ತುಂಬ ಬ್ಯೂಟಿಫುಲ್ ಆಗಿದ್ದೀರಾ.
ನೀವು ಅಷ್ಟೇ ಸರ್, ನೀವು ಬಹಳ ಬ್ಯೂಟಿಫುಲ್ ಆಗಿದ್ದೀರಿ.
ಹಾಂ ಹಾಂ, ನನಗೇನು ಅಷ್ಟೇನು ಏಜ್ ಆಗಿಲ್ಲ. ವೈಟ್ ಹೇರ್ ನೋಡಿ ಏಜ್ ಆಗಿದೆ ಅಂತ ತಪ್ಪು ತಿಳ್ಕೊಬೇಡಿ. ಬಾಲನರೇ, ಬೇಗ ಕೂದಲು ಬೆಳಗಾಗ್ಬಿಟ್ಟು, ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಹೌದಾ ಸರ್? ಹ್ಞೂ, ಸರಿ ಸರ್, ಆಯಿತು.
ಸರ್ ಸರ್, ಏನೋ ಮಾತಾಡಬೇಕು ಅಂದ್ರಲ್ಲ, ಅದು ನಾಳೆ ಮಾತಾಡೋಣ. ನಾನು ಸ್ವಲ್ಪ ಕಮಲಮ್ಮ ಅವ್ರ ಜೊತೆ ಮಾತಾಡ್ತೀನಿ.
ಅಯ್ಯೋ ಸರ್, ನಿಜಕ್ಕೂ ನಿಮ್ಮ ಜೊತೆ ಕುತ್ಕೊ ಊಟ ಮಾಡ್ತಿರೋದು ನಮ್ಮ ಅದೃಷ್ಟ ಸರ್.
ಆ ಥರ ಏನು ಹೇಳ್ತಾ ಇದ್ದೀರಾ? ನಿಮ್ಮಂಥ ಸುಂದರವಾದ ಹುಡುಗಿ ಜೊತೆ ಕುತ್ಕೊ ಊಟ ಮಾಡ್ತಿರೋದು ನನಗೂ ಅಷ್ಟೇ ತುಂಬ ಖುಷಿ ಆಗ್ತಾ ಇದೆ.
ಹಾಂ, ಹುಡುಗಿಯ?
ಅವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ಸರ್, ನಾನು ಹೊಸ್ದಾಗಿ ಕೆಲಸ ಸೇರಿನಿ, ಲತಾ ಅಂತ. ನಮಸ್ಕಾರ ಸರ್.
ಹೌದಾ? ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಸರ್, ಹೊಸ್ದಾಗಿ ಸೇರ್ಕೊಂಡಿದ್ದಾರೆ ಲತಾ ಅಂದ್ಬಿಟ್ಟು. So nice, so nice. ಊಟ ಮಾಡಿ, ಊಟ ಮಾಡಿ.
ಸರ್, ನೀವು ಊಟ ಮಾಡಿ, ಬೇಕಾದ್ರೆ ಪಕ್ಕ ಟೇಬಲ್ಗೆ ಎದ್ದೋಯ್ತೀವಿ.
ಅಯ್ಯೋ, ಆ ಥರ ಎಲ್ಲ ಸಂಕೋಚ ಪಟ್ಕೋಬಾರ್ದು. ಮೇಲೆ ನಾವು ದೊಡ್ಡ ಕೆಲಸದಲ್ಲಿದ್ದೀವಿ, ನೀವು ಚಿಕ್ಕ ಕೆಲಸದಲ್ಲಿದ್ದೀರಿ, ಈ ಥರ ಎಲ್ಲ ಭೇದ ಭಾವ ಇಟ್ಕೋಬಾರ್ದು. ನನಗೆ ಇಷ್ಟ ಆಗಲ್ಲ ಅವೆಲ್ಲ. ಎಲ್ಲ ನಾವೆಲ್ಲ ಒಂದೇ. ಕಮಲಮ್ಮ, ಮತ್ತೆ ಯಜಮಾನ್ರು ಏನು ಮಾಡ್ಕೊಂಡಿದ್ದಾರೆ?
ಅಯ್ಯೋ ಸರ್, ಏನು ಮಾಡ್ಕೊಂಡಾರು ಇರಲಿ ಯಾಕೆ ಸರ್, ನಮ್ಗೆ ಯಾತಕ್ಕೆ ಬಂದದ್ದು?
ಕಮಲಮ್ಮ, ಈ ಥರ ಹೇಳ್ತಾ ಇದ್ದೀರಾ ಯಾಕೆ? ಏನಾಯಿತು? ಏನು ಜಗಳನಾ?
ಅಯ್ಯೋ, ನನ್ ಬಿಟ್ಬಿಟ್ಟು ನಮ್ಮ ಯಜಮಾನ್ರು ಇನ್ನೊಂದು ಮದುವೆ ಆಗ್ಬಿಟ್ಟವ್ರೆ ಸರ್.
What? ಇಂಥ ಬ್ಯೂಟಿಫುಲ್ ಲೇಡಿನ ಬಿಟ್ಬಿಟ್ಟು ಯಾರನ್ನೋ ಮದುವೆ ಆಗಿದ್ದಾರಾ? ಓ ಮೈ ಗಾಡ್, ರಿಯಲಿ ನಂಗೆ ನಿಜವಾಗ್ಲೂ ಇದು ನಂಬಲಿಕ್ಕೆ ಅಸಾಧ್ಯ ಆಗ್ತಾ ಇದೆ ಕಮಲಮ್ಮ. ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ ಆಗಿದ್ದೀರಾ ನೀವು. ನಿಮ್ಗೆ ಬಿಟ್ಬಿಟ್ಟು ಮದುವೆ ಆಗೋಕ್ಕೆ ಹೇಗಾದರೂ ಬಂತು ಮನ್ಸು ಅವ್ರಿಗೆ? ಅವರು ನಿಮಗಿಂತ ಚೆನ್ನಾಗಿದ್ದಾರಾ?
ಅಯ್ಯೋ, ಏನು ಚೆನ್ನಾಗಿರಲ್ಲ ಸರ್, ಒಂಚೂರು ಚೆನ್ನಾಗಿಲ್ಲ. ಏನು ದಾರ ದಂಡಿ ನಂಗೆ ಅವಳೆ.
ಬಿಡಿ, ಏನೋ ನಮ್ಮ ಅದೃಷ್ಟ ಚೆನ್ನಾಗಿತ್ತಲ್ಲ, ಅದಕ್ಕೋಸ್ಕರ ನಿಮ್ಮ ಯಜಮಾನರು ಬಿಟ್ಬಿಟ್ಟಿದ್ದಾರೆ.
ಹಾಂ ಸರ್, ಏನು ಹೇಳ್ತಾ ಇದ್ದೀರಾ?
ಅದು ನಿಮ್ಮ ಫೋನ್ ನಂಬರ್ ಸಿಗ್ಬೋದಾ?
ಹಾಂ, ಕೊಡ್ತೀನಿ ಸರ್.
ಹಾಂ, ಹೇಳಿ.
80 80 89 99, ಆಮೇಲೆ 79.
ಏನು ಇಷ್ಟು ಚೆನ್ನಾಗಿದೆ ನಿಮ್ಮ ನಂಬರು, ನಿಮ್ಮ ಥರನೇ ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತೆ ಫೋನ್ ಮಾಡ್ತೀನಿ ನಾನು ನಿಮಗೆ. ಮಾಡ್ಬೋದು ತಾನೇ? ಏನು ಸಂಕೋಚ ಇಲ್ವಲ್ಲ?
ಆ ಥರ ಏನಿಲ್ಲ ಸರ್.
ಮತ್ತೆ ಇನ್ನೇನು ಸಮಾಚಾರ?
ಸರ್, ಏನೂ ಇಲ್ಲ ಸರ್.
ನೋಡಿ, ಅವರಿಬ್ರು ಊಟ ಮಾಡಲಿ, ನಾವಿಬ್ರು ಪಕ್ಕದ ಇದ್ಕೋದ್ರೆ ಆಗಲ್ವಾ? ಅಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದಲ್ಲ? ಏನು ನಾನು ಹೇಳ್ತಾರೆ ಸರಿ ಅಲ್ವಾ?
ಸರ್, ಆ ಥರ ಏನಿಲ್ಲ, ಕುತ್ಕೊಂಡು ಇಲ್ಲೇ ಊಟ ಮಾಡಿ. ಆ ಥರ ಏನಿಲ್ಲ.
ಏನಪ್ಪ, ನಾವು ಪಕ್ಕದ ಟೇಬಲ್ಗೆ ಹೋದ್ರೆ ನಿಮ್ಗೇನಾದ್ರು ಪ್ರಾಬ್ಲಮಾ? ಹಾಂ ಸರ್, ಖಂಡಿತ. ನಾನು ಪಕ್ಕದ ಟೇಬಲ್ಗೆ ಆರ್ಡರ್ ಮಾಡ್ತೀನಿ. ಬೇಡಪ್ಪ, ನಾನೇ ಆರ್ಡರ್ ಕೊಡ್ತೀನಿ. ಕಮಲಮ್ಮ ಅವ್ರಿಗೆ ಏನು ಇಷ್ಟ ಅಂದ್ಬಿಟ್ಟು ಆರ್ಡರ್ ಕೊಡ್ತೀನಿ ನಾನು. Sir, okay sir, okay. ಕಮಲಮ್ಮರೇ, ಬರ್ತೀರಾ?
ಹ್ಞೂ, ಸರಿ ಸರ್, ಆಯಿತು.
ಹಾಂ, ನೋಡಿದ್ರಾ ಯಾವ ಥರ ಚುರುಕಾಗಿದ್ದಾರೆ ಕಮಲಮ್ಮ ಅವರು ಅಂತ? ನೀವೇನಕ್ಕೆ ಈ ಥರ ನೋಡ್ಬಿಟ್ಟು ಕಲ್ತ್ಕೊಳ್ಳಿ. ಜೊತೆಲೇ ಇದ್ದಾರೆ, ಅವ್ರ ಬುದ್ಧಿ ಸ್ವಲ್ಪನೂ ಕಲ್ತಿಲ್ವಲ್ಲ ನೀವು.
ಹಾಂ, ಹ್ಞೂ, ಸರಿ ಸರ್. ಸರ್, ಇಷ್ಟೊಂದು ಏನು ಮಾಡೋಕೆ ಆರ್ಡರ್ ಮಾಡಿದ್ರೆ ತಿನ್ನಕೈತಿಲ್ವಲ್ಲ?
ತಿನ್ನಿಯಪ್ಪ, ಎಷ್ಟು ಸುರ್ಕೋಗಿದ್ದೀರಾ, ತಿನ್ನಿಸ್ಲ ನಾನು?
ಹಾಂ, ಹ್ಞೂ, ಬೇಡಿ ಸರ್, ಬೇಡ ಬೇಡ.
ನೋಡಿ, ನೀವು ಮನೆಯಿಂದ ಏನು ತರೋದು ಬೇಡ, ನಿಮ್ಗೇನು ಬೇಕು ನಾನು ಅಲ್ಲೇ ತರಿಸ್ಕೊಡ್ತೀನಿ. ತುಂಬ ಸೊರ್ಗೋಗಿದ್ದೀರಾ, ಒಳ್ಳೆ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಿ. ಅದೆಲ್ಲ ತಿಂದರೆ ಅಲ್ವಾ ನೀವು ಇನ್ನೂ ಗ್ಲೋ ಆಗ್ತೀರಾ. ನೀವು ತುಂಬ ಗ್ಲೋ ಇದ್ದೀರಾ, ಇನ್ನೂ ಗ್ಲೋ ಆಗ್ತೀರಾ. ನಿಮ್ಗೇನು ಬೇಕು ನಾನು ಎಲ್ಲ ತರಿಸ್ಕೊಡ್ತೀನಿ, ಓಕೆನಾ? ನೀವು ತಿಂದು ಚೆನ್ನಾಗಿರಬೇಕು, ಓಕೆ?
ಹಾಂ, ಹ್ಞೂ, ಸರಿ ಸರ್, ಆಯಿತು.
ಮತ್ತು ನಿಮ್ಮ ಯಜಮಾನರು ನಿಮ್ಮನ್ನ ಇಷ್ಟಪಡ್ತಾರಾ? ಊಟ ಎಲ್ಲ ತಿನ್ನಿಸಿರ್ಬೋದಲ್ವಾ ಅವರು?
ಅಯ್ಯೋ ಇಲ್ಲ ಸರ್, ಅವ್ರು ಯಾವಾಗಲೂ ಆ ಥರ ಎಲ್ಲ ಏನಿಲ್ಲ. ಅವ್ರ ಊಟ ಅವ್ರು ಮಾಡ್ತಾರೆ, ನಮ್ಮ ಊಟ ನಾವು ಮಾಡ್ತೀವಿ.
ನೀವು ಲವ್ ಮ್ಯಾರೇಜಾ?
ಅಯ್ಯೋ, ಯಾವ ಲವ್ ಇಲ್ಲ, ಏನೂ ಇಲ್ಲ ಸರ್. ಮನೇಲಿ ನೋಡ್ಬಿಟ್ಟು ಮದುವೆ ಮಾಡಿದ್ದು, ಎರಡನೇ ಸಂಬಂಧ.
ವಾಟ್, ಎರಡನೇ ಸಂಬಂಧನಾ? ಓ ಮೈ ಗಾಡ್, ಯಾಕೆ? ಏನು ಕೆಲಸದಲ್ಲಿದ್ದಾರಾ ನಿಮ್ಮ ಯಜಮಾನರು? ಯಾಕೆ ಒಪ್ಕೊಂಡ್ರಿ ಲತಾ ಅವರೇ, ಯಾಕೆ ಒಪ್ಕೊಂಡ್ರಿ? ನಿಮ್ಮ ಜೀವನನೇ ಹಾಳು ಮಾಡ್ಕೊಬಿಟ್ರಲ್ಲ. ಎಷ್ಟು ಮಕ್ಕಳಿದ್ದಾರೆ ಅವರಿಗೆ? ಏನಾಗಿತ್ತು? ಅವ್ರ ಮಿಸಸ್ ಸತ್ತೋಗಿದ್ರಾ?
ಹಾಂ, ಇಲ್ಲ ಸರ್, ಅವರು ಅವ್ರ ಹೆಂಡ್ತಿಗೆ ಏನು ರೋಗ ಇಲ್ಲ, ಚೆನ್ನಾಗಿ ಅವಳೆ. ಇನ್ನೊಂದು ಮದುವೆಯಾಗಿ ಇವ್ರನ್ನ ಬಿಟ್ಬಿಟ್ಟು ಹೋಗಿ ಮದುವೆ ಆಗಿರೋದು ಸರ್. ಎರಡು ಮಕ್ಕಳನ್ನು ಇವ್ರ ಜೊತೆಲೇ ಬಿಟ್ಬಿಟ್ಟು ಹೊಂಟೋಗಿದ್ರು. ಅದಕ್ಕೆ ಎಲ್ಲ ನೋಡಿ ನನಗೂ ನಮ್ಮ ಅಪ್ಪ ಮದುವೆ ಮಾಡಿದ್ರು.
ನಿಮ್ಮ ಅಪ್ಪ ಅಮ್ಮನಿಗೆ ಕರುಣೆನೇ ಇಲ್ಲ ರೀ. ಇಷ್ಟು ಚೆನ್ನಾಗಿದ್ದೀರಾ ನೀವು, ಅದನ್ನು ಎರಡಕ್ಕೆ ಸೆಕೆಂಡ್ ಹ್ಯಾಂಡ್ಲಿಗೆ ಯಾಕೆ ಮದುವೆ ಮಾಡೋಕೆ ಹೋದ್ರು ನಿಮ್ಮನ್ನ? ರಿಯಲಿ ತುಂಬ ಬೇಜಾರಾಗ್ತಾ ಇದೆ ನನಗೆ. ನಿಮ್ಗೆ ಎಷ್ಟು ಬೇಜಾರಾಗ್ತಾ ಇದೆಯೋ ನಿಮ್ಮ ಲೈಫ್ ಬಗ್ಗೆ ಗೊತ್ತಿಲ್ಲ, ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಹೇಳ್ತಾ ಇದ್ದೀರಲ್ಲ ನೀವು, ಬಿಟ್ಬಿಟ್ಟು ಹೊಂಟೋಗಿದ್ದಾಳೆ, ಇನ್ನೊಬ್ಬನ ಮದುವೆ ಆಗಿದ್ದಾಳೆ ಅಂದರೆ ಈ ಅಪ್ಪನ ಕೊಟ್ಟು ಹೊಡೆದಾಡೋಕ್ಕಾಗದೇ ತಾನೇ ಹೋಗಿರ್ತಾಳೆ. ಇವನು ಚೆನ್ನಾಗಿ ನೋಡ್ಕೊಂಡಿದ್ರೆ ಅವಳು ಯಾಕೆ ಹೋಗ್ತಿದ್ಲು? ನಿಜವಾಗ್ಲೂ ನಿಮಗೆ ತುಂಬ ಕಷ್ಟ ಆಗಿದೆ ನಿಮಗೆ ಲತವ್ರೆ. ನೋಡಿ, ಮೊದಲು ಬಿಟ್ಬಿಡಿ ಅವ್ರನ್ನ, ನಾನು ನೋಡ್ಕೊಳ್ತೀನಿ. ನಾನು ಇದ್ದೀನಲ್ವಾ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಏನಾದರೂ ಹೇಳಿಯಪ್ಪ, ಸುಮ್ಮನೆ ಕೂತ್ಕೊಳ್ತೀರಲ್ಲ ನೀವು. ಹಾಂ.
ಸರ್, ನಾನು ಹೇಳಿದ್ನಲ್ಲ, ನನಗೆ ಒಂದು ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು, ದಯವಿಟ್ಟು ನೀವು ನನಗೆ ಒಂದು ಸ್ವಲ್ಪ ಟೈಮ್ ಕೊಡಿ ಸರ್. ನಾನು ಯಾವ್ದಕ್ಕೂ ಯತ್ನೆ ಮಾಡಿಬಿಟ್ಟು ಹೇಳ್ತೀನಿ ಸರ್. ನಾನು ಒಂದೇ ಸತಿ ದುಡ್ಕಿ ನಿರ್ಧಾರ ತಗೊಳಕ್ಕಾಗಲ್ಲ. ನನ್ನ ಮಗ ಬೇರೆ ಐತೆ, ನನ್ನ ಮಗನ ನಾನು ನೋಡ್ಕೋಬೇಡ್ದ? ನಮ್ಮ ಲೈಫ್ ಏನೋ ಆಯಿತು, ನಮ್ಮ ಮಕ್ಳ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ವ ಸರ್?
ನಿಜ ನಿಮ್ಮ ಮಾತು, ಅದಕ್ಕೆ ನಾನು ಹೇಳ್ತಾ ಇರೋದು. ನೋಡಿ, ನಿಮ್ಮ ಯಜಮಾನ್ರ ಹತ್ರ ಇದ್ದರೆ ನಿಜಕ್ಕೂ ನಾವು ಅವ್ನ ಭವಿಷ್ಯ ಹೇಗೆ ರೂಪಿಸ್ತೀರಾ? ಹಾಂ, ನಿಮಗೆ ತಿನ್ನಕ್ಕೆ ತಂದಾಕಲ್ಲ ಅಂದಮೇಲೆ ಆ ಮಗುನ ಭವಿಷ್ಯದ ಬಗ್ಗೆ ನಿಮಗೆ ಯಾವ ಥರ ನೋಡ್ಕೊಳ್ತಾರೆ ಅವರು? ನಿಮ್ಮನ್ನಾಗಲಿ ನಿಮ್ಮ ಮಗುಗಾಗಲಿ ಏನು ಸಿಗುತ್ತೆ, ಏನು ಸಿಗುತ್ತೆ ಹೇಳಿ? ನಿಮ್ಗಳ ಲೈಫ್ ಥರನೇ ಆಗಬೇಕು ಅವ್ನ ಲೈಫು. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನ ಜೊತೆ ಬಂದುಬಿಡಿ ನೀವು ಮಗು ಕರ್ಕೊಂಡು, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿಲ್ಲ. ನೋಡಿ, ಕಮಲಮ್ಮರು ಎಷ್ಟು ಚುರುಕಿದ್ದಾರೆ, ಯಾವ ಥರ ಹೊಂದ್ಕೊಂಡು ಆಲೆ ಹೋಗಿ ಮಾತಾಡೋಕೆ ಕೂತಿದ್ದಾರೆ ನೋಡಿ, ಯಾವ ಥರ ಮಾತಾಡ್ತಾ ಇದ್ದಾರೆ ನೋಡಿ. ಸ್ವಲ್ಪ ಕಲ್ತ್ಕೊಳ್ಳಿ ನೀವು, ಆಯಿತಾ? ಅವ್ರಿಗೆ ಹಾಗಾದರೆ ಮಗಳಿಲ್ವಾ? ಜವಾಬ್ದಾರಿ ಇಲ್ವಾ ಅವ್ರಿಗೆ? ಏನು ಜವಾಬ್ದಾರಿ ಅದು ಇದು ಅಂದ್ಕೊಂಡು ನಮ್ಮ ಲೈಫ್ ನಾವು ಹಾಳು ಮಾಡ್ಕೊಳ್ಳೋದಲ್ಲ ಲತಾ, ಅರ್ಥ ಮಾಡ್ಕೊಳ್ಳಿ. ಇರೋದೊಂದು ಲೈಫು, ಎಂಜಾಯ್ ಮಾಡಬೇಕು.
ಹ್ಞೂ, ಸರಿ ಸರ್, ಆಯಿತು. ನಾನು ಯಾವ್ದಕ್ಕೂ ನಿಮಗೆ ಯತ್ನೆ ಮಾಡಿ ನಾನು ಇನ್ನೊಂದು 2 ಡೇಸ್ ಟೈಮ್ ಕೊಡಿ, ನಾನು ಹೇಳ್ತೀನಿ ಸರ್.
ಓಕೆ, ಊಟ ಮಾಡಿ ಇವಾಗ, ಹೊಟ್ಟೆ ತುಂಬ ತಿನ್ನಿ. ತಿನ್ನಿಸ್ಲಾ? ತಿನ್ನಿಸ್ಲಾ ಹೇಳಿ?
ಸರ್ ಬೇಡಿ ಸರ್, ಬೇಡಿ, ನಾನೇ ತಿಂತೀನಿ.
ತಿನ್ನಿ, ಚೆನ್ನಾಗಿರಿ ನೀವು. ನೀವು ಚೆನ್ನಾಗಿರ್ಬೇಕಷ್ಟೇ ನನ್ನ ಕಣ್ಮುಂದೆ. ನಾನು ಇನ್ನೇನು ಕೇಳ್ಕೊಳ್ಳಲ್ಲ, ಸರಿನಾ ಲತಾ? ಇವನೇನು ಇಷ್ಟು ಸ್ವಾರ್ಥಿ ಅಂತ ಅನ್ಕೋಬೇಡಿ. ನನಗೆ ತುಂಬ ಪೇನಾಗಿದೆ, ಮನಸ್ಸಿಗೆ ತುಂಬ ನೋವಾಗಿದೆ ಲತಾ. ನನ್ನ ಹೆಂಡತಿ ಕೈ ಕೊಟ್ಬಿಟ್ಲು. ಅವಳು ಮಾಡಿದ ಮೋಸನ ನಾನು ತಡೀಲಿಕ್ಕೆ ಆಗಲಿಲ್ಲ. ಹೇಗಾದರೂ ಮಾಡಿ ನಾನು ಅದರಿಂದ ಹೊರಗೆ ಬರಬೇಕು ಅಂತ ನಾನು ಭಾಳ ಟ್ರೈ ಮಾಡ್ತಾಯಿದ್ದೀನಿ ಲತಾ. ನನಗೆ ಯಾರಾದರೂ ಒಂದು ನನಗೆ ನಿಜಕ್ಕೂ ಪ್ರೀತಿಸೋರಾಗಬೇಕು ನನಗೆ. ಅದರಿಂದ ನಾನು ಹಳ್ಳಿ ಹುಡುಗಿ ಇಷ್ಟಪಡ್ತಿದ್ದೆ. ಹಳ್ಳಿಯಿಂದ ಯಾವುದಾದ್ರು ಒಂದು ಹುಡುಗಿ ತಂದು ಮದುವೆ ಮಾಡ್ಕೋಬೇಕು ಅಂತಲೇ ನಾನು ಇಷ್ಟಪಟ್ಟಿದ್ದು. ನಿಮ್ಮ ನೋಡಿದ್ಮೇಲಂತೂ ಈ ಜನ್ಮದಲ್ಲಿ ಮದುವೆ ಆದರೆ ನಿಮ್ಮ ಮಾತ್ರ ಆಗಬೇಕು ಅಂತ ಅನಿಸಿದೆ ನನಗೆ. ಅದರಿಂದ ಅಷ್ಟೇ, ಇದ್ರ ಮೇಲೆ ನಿಮ್ಮಿಷ್ಟ. ಇವಾಗ ನೀವೇ ಥಿಂಕ್ ಮಾಡಿ. ನಿಮ್ಮ ಯಜಮಾನ್ರ ಹತ್ರ ಇರೋಕ್ಕಾಗ್ದೇ ಹಿರಿಯ ಹೆಂಡ್ತಿನೇ ಓಡೋಗಿದ್ದಾಳೆ ಅಂದರೆ, ಎರಡು ಮಕ್ಕಳು ಬಿಟ್ಟುಟ್ಟು ಹೋಗಿದ್ದಾರೆ ಅಂದರೆ ಅವ್ರಿಗೆ ಎಷ್ಟು ನೋವು ಮಾಡಿರ್ಬೋದು ನಿಮ್ಮ ಯಜಮಾನರು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ, ಓಕೆನಾ? ಸರಿ, ಇವಾಗ ಬೇರೆ ಏನು ಮಾತಾಡೋದು ಬೇಡ, ಹೊಟ್ಟೆ ತುಂಬ ತಿನ್ನಿ, ಮನೆಗೆ ಹೋಗಿ ಮಲ್ಕೊಂಡು ಎಲ್ಲ ಯೋಚನೆ ಮಾಡಿ ನನಗೊಂದು ನಿರ್ಧಾರ ತಿಳಿಸಿ ನೀವು. ಇನ್ನೂ 4 ಡೇಸ್ ತಗೊಳ್ಳಿ, ಓಕೆ? ಆರಾಮಾಗಿ ನೀವು ನಿಮ್ಮ ನಿರ್ಧಾರ ತಿಳಿಸಿ.
ಹಾಂ, ಸರಿ ಸರ್, ಆಯಿತು, ತಿಳಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.